ನಮಸ್ಕಾರ ವೀಕ್ಷಕರೇ, STAR 74 ನ್ಯೂಸ್ಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. 18 ವರ್ಷ ಹುಡುಗಿಯನ್ನು 50 ವರ್ಷ ಅಂಕಲ್ ಮದುವೆಯಾದ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಬಂದಿದೆ. ಹುಡುಗಿಯನ್ನು ಬಲವಂತವಾಗಿ ಮದುವೆಯಾಗಿ ಮನೆಯಲ್ಲಿ ಕೂಡಿ ಹಾಕಿ 15 ದಿನ ನರಕ ತೋರಿಸಿದ ಅಂಕಲ್. ಅಂಕಲ್ ಬಿಟ್ಟು ಓಡಿ ವಾಪಸ್ಸು ತಂದೆ ತಾಯಿ ಬಳಿ ಬಂದ ಯುವತಿ. ಹುಬ್ಬಳ್ಳಿ ನಗರದಲ್ಲಿ 18 ವರ್ಷ ಹುಡುಗಿಯನ್ನು 50 ವರ್ಷ ಅಂಕಲ್ ಮದುವೆಯಾದ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಕ್ಕಿದ್ದು, ಹುಡುಗಿಯನ್ನು ಬಲವಂತವಾಗಿ ಮದುವೆಯಾಗಿ ಮನೆಯಲ್ಲಿ ಕೂಡಿ ಹಾಕಿ 15 ನರಕ ತೋರಿಸಿದ್ದಾನೆ. ಜನವರಿ 3ರಂದು ಹುಬ್ಬಳ್ಳಿ ಮೂಲದ ಕರಿಷ್ಮಾ ಕಾಣೆಯಾದ ಬಗ್ಗೆ ಮಹಾರಾಷ್ಟ್ರದ ಕೋಲ್ಹಾಪುರದಲ್ಲಿ ಪ್ರಕರಣ ದಾಖಲಾಗಿತ್ತು. ಹುಬ್ಬಳ್ಳಿ ಚಾಲುಕ್ಯ ನಗರದ ನಿವಾಸಿಯಾಗಿದ್ದ ಕರಿಷ್ಮಾ ಅಜ್ಜಿ ಮನೆ ಹೋದಾಗ ನಾಪತ್ತೆಯಾಗಿದ್ದಳು. ಆದರೆ ಕರಿಷ್ಮಾ ತಂದೆ ತಾಯಿ 50 ವರ್ಷದ ಪ್ರಕಾಶ್ ತಮ್ಮ ಮಗಳ ಬ್ರೈನ್ ವಾಶ್ ಮಾಡಿ ಮದುವೆ ಮಾಡಿಕೊಂಡಿರುವ ಬಗ್ಗೆ ಆರೋಪ ಮಾಡಿದ್ದರು. ಸೈಕೋಪಾತ್ ಅಂಕಲ್ನಿಂದ ನರಕ ಯಾತನೆ ಅನುಭವಿಸಿದ್ದಾಳೆ. 18 ವಯಸ್ಸಿನ ಕರಿಷ್ಮಾ ಅಂಕಲ್ನಿಂದ ತಪ್ಪಿಸಿಕೊಂಡು ವಾಪಸ್ ತಂದೆ ತಾಯಿ ಬಳಿ ಬಂದ ಕರಿಷ್ಮಾ ಟಿವಿ ಮಾಧ್ಯಮದ ಮುಂದೆ ಅಂಕಲ್ ನೀಡಿದ ಟಾರ್ಚರ್ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾಳೆ. ಅಂಕಲ್ ಪ್ರಕಾಶ್ಗೆ ಈಗ 22 ವರ್ಷ ಮಗನಿದ್ದಾನೆ. ಸದ್ಯ ಇರುವ ಹೆಂಡತಿಯನ್ನು ಸಹ ಪ್ರೀತಿಸಿ ಮದುವೆಯಾಗಿದ್ದ ಹೆಂಡತಿಗೂ ಮಾನಸಿಕ ಕಿರಿಕಿರಿ ನೀಡಿದ್ದ. ಕಾಮಪಿಶಾಚಿಯಾಗಿರುವ ನಿತ್ಯ ತನ್ನ ಹೆಂಡತಿ ದೈಹಿಕ ಹಲ್ಲೆ ಮಾಡುತ್ತಿದ್ದ. ಇದೇ ವೇಳೆ ಅದೇ ಏರಿಯಾದ ಕರಿಷ್ಮಾ ಮೇಲೆ ಕಣ್ಣು ಹಾಕಿ ಆಕೆಯ ಬಡತನವನ್ನು ಬಳಸಿಕೊಂಡು ಹಣ ಆಮಿಷ ತೋರಿಸಿ ಬಲೆಗೆ ಹಾಕಿಕೊಂಡಿದ್ದ. ಬಣ್ಣದ ಮಾತಿಗೆ ಮರಳಾಗಿ ಮದುವೆಯಾಗಲು ಒಪ್ಪಿದ್ದಳು. ಓಡಿ ಹೋಗಿ ಮದುವೆಯಾದ 2 ದಿನಕ್ಕೆ ಕರಿಷ್ಮಾ ಮೇಲೆ ಟಾರ್ಚರ್ ನೀಡಲು ಮುಂದಾಗಿದ್ದಾನೆ. ಒಂಟಿ ಮನೆಯಲ್ಲಿ ಕೂಡಿ ಹಾಕಿ ಬೀಗ ಹಾಕಿಕೊಂಡು ಹೋಗಿದ್ದ. ಅಲ್ಲದೆ ನಿತ್ಯ ಅಸಭ್ಯ ವಿಡಿಯೋ ಚಿತ್ರಗಳನ್ನು ತೋರಿಸಿ ಕರಿಷ್ಮಾ ಮೇಲೆ ರಾಕ್ಷಸನ ವರ್ತನೆ ತೋರಿದ್ದಾನೆ. ಇದರಿಂದಾಗಿ ಭಯಗೊಂಡ ಕರಿಷ್ಮಾ ಪ್ರಕಾಶ್ನಿಂದ ತಪ್ಪಿಸಿಕೊಂಡು ಬಂದು ಹೊಸ ಜೀವನ ಆರಂಭಿಸುವ ಆಲೋಚನೆಯಲ್ಲಿದ್ದಾಳೆ.
ಈ ಟೇಷನ್ ಆ ಟೇಷನ್ ಕಂಪ್ಲೇಂಟ್ ಮಾಡಿ ಭಾಳ ಆಮೇಲೆ ನಾನು ಅವರು ಕಾರ್ಪೊರೇಟ್ರ್ MLA ಅವ್ರಿಗೆ ವಿಚಾರ ಮಾಡಿ ಆ ಕಡೆ
ಆದರೆ ಪ್ರಕಾಶ್, ಕರಿಷ್ಮಾ ಮತ್ತು ತನ್ನ ಹೆಂಡತಿ ಸೇರಿ 5 ಜನ ಹುಡುಗಿಯರಿಗೆ ಇದೇ ರೀತಿ ಮಾಡಿರುವ ಆರೋಪ ಕೇಳಿ ಬಂದಿದೆ. ಹೀಗಾಗಿ ಪ್ರಕಾಶ್ ಒಬ್ಬ ಕಾಮಪಿಶಾಚಿಯಾಗಿದ್ದು, ಪ್ರಕಾಶ್ ವಿರುದ್ಧ ಕಾನೂನು ಹೋರಾಟಕ್ಕೆ ನಿರ್ಧಾರ ಮಾಡಿದ್ದಾಳೆ ಕರಿಷ್ಮಾ.
ಮಾಡಿ ಅದಕ್ಕೆ ನಾನು ಸಲುವಾಗ ಅವ್ರ ಕಾಲಿಟ್ಟು ಮುಂದೆ ಬಂದು ಅವ್ರನ್ನ ಸ್ವಲ್ಪ ಇದು ಮಾಡ.
ನಿಮ್ಮ ಅವ್ನ ಕಡೆ ನೀವೇನಾದ್ರು ರೊಕ್ಕ ಇಸ್ಕೊಂಡಿದ್ರಾ?
ಇಲ್ಲ ಇಲ್ಲ, ರೊಕ್ಕ ಗಿಕ್ಕ ಏನು ಇಸ್ಕೊಂಡಿಲ್ಲ, ಏನು ನಮಗೆ ಇಲ್ಲ. ಅವನಿಗೆ ಸ್ವಲ್ಪ.
ಏನು ಮಾಡತ್ತ? ವಿಚಾರ ಮಾಡತ್ತೆ, ವಿಚಾರ ಮಾಡತ್ತೆ.
ತೊಗೊಂಡಿಲ್ಲ. ಹ್ಞೂ.
ಆಯ್ತು, ಒಂದೇ ನಿಮಿಷ. ಲಾಸ್ಟ್.
ಮೇಲೆ ಕಂಪ್ಲೇಂಟ್ ಕೊಡು ಅಂತ ಹೇಳಿದ್ದ.
ಓಹೋ, ನಿನಗೆ?
ಹಾಂ, ಅವರು ನನ್ನ ಇದು ಹೆಸರು ಸ್ಪಾಯ್ಲ್ ಮಾಡತ್ತಾರ, ಹೋಗಿ ಕಂಪ್ಲೇಂಟ್ ಕೊಡು ಅಂತ ಹೇಳಿದ.
ಹಾಂ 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 ಹಾಂ. ಓಕೆ ಓಕೆ, ಹಾಂ ಹಾಂ.
ನಾನು ಅಂದಿನಿ, ಹಾಂ ಹೋಗಿ ಕೊಡ್ತೀನಿ ಅಂತ ಅವನ ಮಾತು ಕೇಳ್ಕೊಂಡು ಬಂದೀನಿ.
ಹ್ಞೂ
ಬಂದಮೇಲೆ ಆಮೇಲೆ ನಾನು ಬಂದೀನಿ.
ಹ್ಞೂ
ಬಂದು ಸ್ಟೇಷನ್ನಾಗ, ಪೊಲೀಸ್ ಸ್ಟೇಷನ್, ಕೇಶಾಪುರ ಪೊಲೀಸ್ ಸ್ಟೇಷನ್ನಾಗ ಬಂದು ಕುಂತಿದ್ದೆ.
ಹಾಂ ಹ್ಞೂ
ಆಮೇಲೆ ಪೊಲೀಸ್ ಅವ್ರು ಬಂದಿದ್ದು, ಇದು ನಮ್ಮ ಮಮ್ಮಿ ಡ್ಯಾಡಿ ಅವ್ರು ಬಂದಿದ್ದು.
ಹಾಂ.
ಅವ್ರಿಗೆ ಹೇಳಿದ್ದೆ, ನಾನು ಅವನ ಕಡೆ ಹೋಗಂಗಿಲ್ಲ, ನಾನು ನಿಮ್ಮ ಕಡೆನೂ ಬರ್ತೀನಿ, ಅವ್ನು ನನಗೆ ಮೋಸ ಮಾಡಿದ್ದ ಅಂತ ನಾನು ಹೇಳಿದ್ದೆ ನಾನು.
ಓಕೆ ಓಕೆ ಓಕೆ, ಹಾಂ ಹಾಂ. ಅಲ್ಲಮ್ಮ, ಮಮ್ಮಿಗೆ ಹೆಂಗೆ ಇದು ಅಲ್ಲಿಂದ ಇದು ಮಾಡಿದ್ದೆ ನೀನು ಬಂದದ್ದು?
ಹಾಂ ಹಾಂ.
ಎಲ್ಲಿ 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 ಕರ್ಕೊಂಡೋಗಿದ್ದ ಅವನು?
ಯಾವ ಊರಂತ ನನಗೂ ಗೊತ್ತಿಲ್ಲ. ಏರಿಯಾನೂ ಕೇಳಿದ್ದೆ, ಹೇಳಿಲ್ಲ.
ಹ್ಞೂ
ಯಾವ ಊರಂತನೂ ಹೇಳಿಲ್ಲ ನನಗೆ.
ಹ್ಞೂ.
ನನಗೆ ಏನೋ ಜ್ಯೂಸ್ನಾಗ ಹಾಕಿ ಏನೋ ಮಾಡಿಬಿಟ್ಟ.
ಓಕೆ ಓಕೆ, ಹಾಂ. ಹ್ಞೂ.
ಅವಂದಾಗ ಮಾತು ಕೇಳಬೇಕಂತ ಹಂಗೆ ಮಾಡಿದ್ದ.
ಓಕೆ ಓಕೆ, ಹಾಂ ಹಾಂ.
ಮಮ್ಮಿ ಡ್ಯಾಡಿ ನನ್ನ ಮೈಂಡ್ನಾಗ ಇರಬಾರ್ದಂತ ಹಂಗೆ ಮಾಡಿದ್ದ. ಅವನ ಮಾತು ಕೇಳ್ಕೊಂತ ಹೋಗಿದ್ದೆ.
ಹ್ಞೂ ಹ್ಞೂ
ನನ್ಗೆ ಭಯ ಹಾಕಿದ್ದ ಅವನು. ನಿನ್ಗೆ ಮರ್ಡರ್ ಮಾಡ್ತೀನಿ, ನಿಮ್ಮ ಮಮ್ಮಿ ಡ್ಯಾಡಿ ಮರ್ಡರ್ ಮಾಡ್ತೀನಿ ಅಂತ ಹೇಳಿದ್ದ ಅವನು.
ಹ್ಞೂ ಹ್ಞೂ ಹ್ಞೂ.
ಹಂಗೆ ಮಾಡಿ ನನ್ನ ಫೋರ್ಸ್ ಮಾಡಿ ನನ್ಗೆ ನನ್ನ ಜೊತೆ ಮದ್ವೆ ಮಾಡಿದ್ದ.
ಈಗ ಅಲ್ಲಿ ಬಂದಮೇಲೆ, ಈಗ ಬಂದು ಎಷ್ಟು ದಿವಸ ಆಯ್ತು ನೀವು ಅಪ್ಪ ಅಮ್ಮನ ಕಡೆ ಬಂದು ಈಗ?
14ಕ್ಕೆ ಬಂದಿದ್ದು ನಾನು.
14ಕ್ಕೆ ಬಂದೀಗ ಅಂದ್ರೆ ಈಗ 2 3 day 4 days ಆಯ್ತು ಈಗ.
ಅಲ್ಲಿ ಕೋಲ್ಹಾಪುರ್ಗೆ ಹೋಗಿದ್ದೆ, ಅಲ್ಲಿಂದ ಮಿಸ್ಸಿಂಗ್ ಆತಿಲ್ಲ. ನಮ್ಮ ಮಮ್ಮಿಯವರು ಅಲ್ಲೇ ಕೊಟ್ಟಿದ್ದಂತ ಅಲ್ಲಿ ಹೋಗಿ ಆ ಸ್ಟೇಟ್ಮೆಂಟ್ ಕೊಟ್ಟು ಇಲ್ಲೇ ಬಂದೆ.
ಹ್ಞೂ, ಬಂದಿತ್ತು. ಸರಿ, ಓಕೆ. ಈ.